ಕನ್ಫ್ಯೂಸ್ ಮಾಡ್ಕೊಂಡಿದ್ರು ತುಂಬ ಜನ. ಅವಾಗಲೇ ಒಬ್ಬರು ವಿಶ್ ಮಾಡಿದ್ರು, ಬಟ್ ಅವತ್ತು ವಿಶ್ ಮಾಡಿದೆ ಅವ್ರು. ಅದನ್ನೆಲ್ಲ ಮಾಡಿದಾಗ ಸ್ಕೂಲಿಗೆ ಮಕ್ಕಳಿಗೆ ಬಾಕ್ಸಿಗೆ ಹಾಕಿದ್ರೆ ಅದು ಒಂಥರ ಕೇಕ್ ರೀತಿ ಆಗಿಬಿಟ್ಟಿರುತ್ತೆ, ಚೆನ್ನಾಗೇ ಇರೋದಿಲ್ಲ ಟೇಸ್ಟು. ಹಾಗಾಗಿ ಈ ರೀತಿ ಈಸಿಯಾಗಿ ಕಲರ್ಫುಲ್ಲಾಗಿ ಪಾಸ್ತಾ ರೆಡಿ ಆಗುತ್ತೆ. ನಾರ್ಮಲ್ ಪಾಸ್ತಾ ತಿಂದು ಬೇಜಾರಾಗಿದ್ದರೆ ಈ ರೀತಿ ಒಮ್ಮೆ ಆಯಿತು ಅಂತ ಅದನ್ನೆಲ್ಲ ಕಟ್ ಮಾಡಿಟ್ಟೆ. ಇನ್ನು ಕನುಷಿಗೂ ಕೂಡ ಹಾಕೊಟ್ಟೆ.
First were up in a tree and I eat
ಅದೇನು ಫ್ರೈಡ್ rice ಅಂದರೆ ಹಿಂಗೆ ಕಾಯ್ಕೊಂಡು ಕೂತಿರ್ತೀರೆ, ಹೊರಗಡೆನೂ ಹಸಿ ಈರುಳ್ಳಿ ಹಾಕ್ಬಿಟ್ಟು ಕೊಡ್ತಾರೆ. ಏನು ಜಾಸ್ತಿ ಹಾಕ್ಲಿ?
ಇದು ಫ್ರೈಡ್ ರೈಸ್.
ಫ್ರೈಡ್ ರೈಸ್ ಜಾಸ್ತಿ. ಏನು ನೇಮ್ನ ಇಡ್ಬೋದು ಅನ್ನೋದನ್ನು ನೀವೆಲ್ಲರೂ ಕೂಡ ಕಮೆಂಟ್ ಮಾಡಿ ನನಗೆ ಇದಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿ. ನಾನು ತುಂಬ ಯೋಚನೆ ಮಾಡ್ತೀನಿ. Hi friends, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಒಂಥರ ಕನ್ಫ್ಯೂಷನ್ ಆಗಿರ್ಬೋದು, ಏನು ದಿವ್ಯ ಇವತ್ತು ವ್ಲಾಗ್ನ ಈ ರೀತಿ ಸ್ಟಾರ್ಟ್ ಮಾಡ್ತಾ ಇದ್ದಾಳೆ ಅಂತ ಅನ್ಕೊಂತಿರ್ಬೋದು ನೀವು. ಅಂದರೆ ಇವತ್ತು ಫ್ರೆಂಡ್ಶಿಪ್ ಡೇ ಇದೆ. ಮುಂಚೆ ಒಬ್ಬರು ಅಂದರೆ ತುಂಬ ಜನ ಕನ್ಫ್ಯೂಷನ್ ಇತ್ತು ಫ್ರೆಂಡ್ಶಿಪ್ ಡೇನ ಮುಂಚೆ ಕನ್ಫ್ಯೂಸ್ ಮಾಡ್ಕೊಂಡಿದ್ರು ತುಂಬ ಜನ. ಅವಾಗಲೇ ಒಬ್ಬರು ವಿಶ್ ಮಾಡಿದರು, ಬಟ್ ಅವತ್ತು ವಿಶ್ ಮಾಡಿದೆ ಅವ್ರು. ಈಗ ಯಾವತ್ತು ಫ್ರೆಂಡ್ಶಿಪ್ ಡೇ ಅನ್ಸುತ್ತೆ ಅವತ್ತು ಅಂತ ಡೈಲಿನೂ ಫ್ರೆಂಡ್ಶಿಪ್ ಡೇ ಅನ್ಕೊಳ್ಳೋಣ. ದಿನ ಹೊಸದಾಗಿ ಯಾರಾದರೂ ಸಿಗ್ತಾರೆ, ಇರೋ ಫ್ರೆಂಡ್ಶಿಪ್ನ ಅಂದರೆ ಸೆಲೆಬ್ರೇಟ್ ಮಾಡ್ತಾನೆ ಇರ್ತೀವಿ ಫ್ರೆಂಡ್ಸ್ ಎಲ್ಲ ಸಿಕ್ಕಿದಾಗ. ಹಾಗಾಗಿ ದಿನಾನೂ ಫ್ರೆಂಡ್ಶಿಪ್ ಡೇನೇ ಯಾವಾಗ ವಿಶ್ ಮಾಡಿದ್ರು ಓಕೆ, ತೊಂದರೆ ಇಲ್ಲ. ಬಟ್ ಆದರೆ ನಾರ್ಮಲಾಗಿ ಫ್ರೆಂಡ್ಶಿಪ್ ಡೇ ಅಂತ ಒನ್ ಡೇ ಮಾಡ್ಕೊಂಡಿರೋ ಅಂಥದ್ದು ಇವತ್ತಲ್ವಾ, ವಿಶ್ ಮಾಡೋಣ ಅಂತ ಹೇಳಿ ಹಾಯ್ ಫ್ರೆಂಡ್ಸ್ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ನಿಮ್ಮೆಲ್ರಿಗೂ ಕೂಡ ಹ್ಯಾಪಿ ಫ್ರೆಂಡ್ಶಿಪ್ ಡೇ, ಗೆಳೆತನದ ದಿನದ ಶುಭಾಶಯಗಳು ಅಂತ ಕೂಡ ಹೇಳ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ನನಗೆ ಫ್ರೆಂಡ್ ಆಗೇನೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಾಗೆ ಫ್ಯಾಮಿಲಿಯಾಗೂ ಕೂಡ ಇದ್ದೀರಾ. ಬಟ್ ಆದರೆ ತುಂಬ ಜನ ಫ್ರೆಂಡ್ ಆಗಿದ್ದೀರಾ, ತುಂಬ ಜನ ಅಕ್ಕ ಅಂತೀರಾ, ತುಂಬ ಜನ ತಂಗಿ ಅಂದ್ಕೊಂಡಿದ್ದೀರಾ. ಬಟ್ ಅದು ಏನಾದರೂ ಇರಲಿ, ಬಟ್ ಎಲ್ಲರೂ ಕೂಡ ಅಕ್ಕ, ತಂಗಿ, ಅಣ್ಣ, ತಮ್ಮ, ಅಪ್ಪ, ಅಮ್ಮ ಎಲ್ಲರಲ್ಲೂ ಕೂಡ ಫ್ರೆಂಡ್ಸ್ನ ಕಾಣಬೇಕು ಅಂತಾರಲ್ವ. ಹಾಗಾಗಿ ಎಲ್ರಿಗೂ ಕೂಡ ಫ್ರೆಂಡ್ಶಿಪ್ ಡೇ ವಿಶ್ನ ಮಾಡ್ತಾ ಇದ್ದೀನಿ. ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತ ಮತ್ತೊಮ್ಮೆ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ಈ ರೀತಿ ಹೇಳೋದು ಚೆನ್ನಾಗಿದೆಯಾ, ಇಷ್ಟ ಆಯ್ತಾ ಇಲ್ಲ, ನಾನು ನಾರ್ಮಲಾಗಿ ಹೇಳೋದೇ ಇಷ್ಟ ಆಗುತ್ತಾ ಅಂತ ಹೇಳಿ ಕಮೆಂಟ್ ಮಾಡು ಕೂಡ ತಿಳಿಸಿ. ಇನ್ನು ಬನ್ನಿ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡೋಣ, ಹಾಗೆ ರೆಸಿಪಿನೂ ಕೂಡ ತೋರಿಸ್ತೀನಿ ಇವಾಗ. ಬನ್ನಿ ಅದ್ರ ಕಡೆ ನೋಡೋಣ ಅಂತೆ. ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅಂದರೆ ಈ ರೆಸಿಪಿ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ದೊಡ್ಡವರು ಕೂಡ ಇಷ್ಟಪಡ್ಬೋದು. ಈ ರೀತಿ ಮಾಡ್ಕೊಂಡು ತಿಂದರೆ, ನಾರ್ಮಲಾಗಿ ಮಾಡಿದ್ರೆ ಇಷ್ಟ ಆಗದೆ ಇರ್ಬೋದು, ದೊಡ್ಡವರಿಗೂ ಇಷ್ಟ ಆಗಬೇಕು ಅಂದರೆ ಈ ರೀತಿ ಮಾಡಿ. ಹಾಗೆಯೇ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಅಂದರೆ ನಾನು ಮಾಡ್ತಾ ಇರೋದು ಬಂದು ಇವತ್ತು ಮ್ಯಾಕರೋನಿ ಪಾಸ್ತಾ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ಪಾಸ್ತಾ ಅದನ್ನೆಲ್ಲ ಮಾಡಿದಾಗ ಸ್ಕೂಲಿಗೆ ಮಕ್ಕಳಿಗೆ ಬಾಕ್ಸಿಗೆ ಹಾಕಿದ್ರೆ ಅದು ಒಂಥರ ಕೇಕ್ ರೀತಿ ಆಗಿಬಿಟ್ಟಿರುತ್ತೆ, ಚೆನ್ನಾಗೇ ಇರೋದಿಲ್ಲ ಟೇಸ್ಟು. ಹಾಗಾಗಿ ಈ ರೀತಿ ಟ್ರೈ ಮಾಡಿದ್ರೆ ಪಕ್ಕಾ ಟೇಸ್ಟು ಸೂಪರಾಗಿ ಬರುತ್ತೆ. ಎಷ್ಟೊತ್ತೆ ಇಟ್ಟರೂ ಕೂಡ ಅದು ಕೇಕ್ ರೀತಿ ಗಟ್ಟಿ ಗಟ್ಟಿಯಾಗಿ ಆಗೋದಿಲ್ಲ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ. ಇನ್ನು ಫಸ್ಟಿಗೆ ನಾನು ನೀರನ್ನ ಕುದಿಯೋದಕ್ಕಿಟ್ಟಿದ್ದೆ. ಅದಕ್ಕೆ ಒಂದು ಬೌಲ್ನಷ್ಟು ಪಾಸ್ತಾನ ಹಾಕ್ಕೊಂಡು ಸ್ವಲ್ಪ ಎಣ್ಣೆ, ಅಂದರೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ರುಚಿಗೆ ಎರಡು ಸ್ಪೂನಷ್ಟು ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡಿ ಬೇಯೋದಕ್ಕೆ ಇಡಬೇಕು. ಚೆನ್ನಾಗಿ ಬೇಯಿಸ್ಕೊಂಡಿರಬೇಕು, ಇಲ್ಲಾಂದರೆ ಹಿಟ್ಟು ಹಿಟ್ಟು ಥರ ಅನಿಸುತ್ತೆ. ಮಕ್ಳಿಗೂ ಕೂಡ ಬೇಯಿಸ್ತೇನೆ ಕರೆಕ್ಟಾಗಿ ಕೊಟ್ಟರೆ ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಆದಷ್ಟು ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಇನ್ನು ಅದಾದಮೇಲೆ ಈರುಳ್ಳಿನ ನಾನು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಆದಷ್ಟು ಸಣ್ಣದಾಗಿ ಹೆಚ್ಚಿಟ್ಟರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಸಣ್ಣದಾಗಿ ಹೆಚ್ಕೊಂಡೆ. ಅಷ್ಟರಲ್ಲಿ ಪಾಸ್ತಾನು ಕೂಡ ಕುಕ್ ಆಗಿತ್ತು. ಇನ್ನು ಅದರಲ್ಲಿ ನಾಲ್ಕು ಸ್ಪೂನಷ್ಟು ನೀರನ್ನ ತೆಗೆದು ಒಂದು ಬೌಲ್ನಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಅದಾದಮೇಲೆ ಉಳಿದಿರೋ ನೀರೆಲ್ಲ ಅದನ್ನು ಚೆಲ್ಲಿ ಅದನ್ನು ಆರೋದಕ್ಕೆ ಇಟ್ಕೊತೀನಿ. ಇನ್ನು ಅದೇ ಟೈಮಲ್ಲಿ ನಾನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೆ ನಾನು ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಜೊತೆಗೆ ಜಜ್ಜಿ ಜಜ್ಜಿರೋದೆಲ್ಲ ಕಟ್ ಮಾಡಿರೋ ಅಂಥ ಬೆಳ್ಳುಳ್ಳಿನ ನಾಲ್ಕು ಎಸಲಷ್ಟು ಹಾಕಿದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿನೂ ಹಾಕಿ ಲೈಟಾಗಿ ಹಾಗೆ ಬಾಡಿಸ್ಕೊಂಡು ಅದಾದಮೇಲೆ ನಾನು ಸಣ್ಣದಾಗಿ ಹೆಚ್ಚಿಟ್ಟಿದ್ದ ಈರುಳ್ಳಿ ಏನಿತ್ತು ಅದನ್ನು ಕೂಡ ಹಾಕಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ಕಾಲು ಭಾಗದಷ್ಟು ಕ್ಯಾಪ್ಸಿಕಮ್ ಹಾಗೆ ಕಾಲು ಭಾಗದಷ್ಟು ಕ್ಯಾರೆಟ್ನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಿ ಎಣ್ಣೆನಲ್ಲಿ ಫ್ರೈ ಮಾಡ್ಕೊತೀನಿ. ಎಷ್ಟು ಎಣ್ಣೆನಲ್ಲಿ ಫ್ರೈ ಮಾಡ್ತೀವಿ ಅಷ್ಟು ಚೆನ್ನಾಗಿ ಕುಕ್ ಆಗಿರುತ್ತೆ ವೆಜಿಟೇಬಲ್ಸ್. ಅದಾದಮೇಲೆ ಒಂದು ಟೊಮೆಟೊನ ಸಣ್ಣದಾಗಿ ಹೆಚ್ಚಾಕೊಂಡು ಅದು ಸ್ಮ್ಯಾಶ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಅದು ಸ್ಮ್ಯಾಶ್ ಆಗಿದ ನಂತರ ಅದಕ್ಕೆ ಮಸಾಲೆಗಳು ಅಂಥೇಳಿ ಅರಿಶಿನದ ಪುಡಿ, ಚಿಲ್ಲಿ ಪೌಡರ್ ಹಾಗೆ ಗರಂ ಮಸಾಲ ಪೌಡರ್ ಎಷ್ಟು ಬೇಕಾಗುತ್ತೆ ಖಾರಕ್ಕೆ ಅಷ್ಟನ್ನು ನೋಡಿ ಹಾಕೊಳ್ಳಿ. ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕಿರ್ತೀವಿ ಮಕ್ಳಿಗೆ ಕೊಡೋದ್ರಿಂದ ಆದಷ್ಟು ಖಾರ ಕಮ್ಮಿ ಕೊಡೋಣ. ಅದಾದಮೇಲೆ ಸೋಯಾ ಸಾಸ್ ಒಂದು ಸ್ಪೂನಷ್ಟು, ಟೊಮೆಟೊ ಕೆಚಪ್ ಎರಡು ಸ್ಪೂನಷ್ಟು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಾದ ನಂತರ ಬೇಯಿಸಿಟ್ಟಿರೋ ಪಾಸ್ತಾ ನೋಡಿ ನೀಟಾಗಿ ಉಡಿ ಉಡಿಯಾಗಿದೆ, ಯಾವುದು ಕೂಡ ಅಂಟಿಲ್ಲ, ಸ್ಟಿಕ್ಕಿ ಸ್ಟಿಕ್ಕಿ ಆಗಿಲ್ಲ. ಅದನ್ನು ಹಾಕಿ ನೆಕ್ಸ್ಟಿಗೆ ಪಾಸ್ತಾ ವಾಟರ್ ಏನು ಇಟ್ಕೊಂಡಿದೆ ಅದನ್ನು ಕೂಡ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ಸ್ವಲ್ಪನೇ ಸ್ವಲ್ಪ ಲಾಸ್ಟ್ ಫೈನಲ್ಲಿ ಪೆಪ್ಪರ್ ಪೌಡರ್ ಹಾಗೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಈಸಿಯಾಗಿ ಕಲರ್ಫುಲ್ಲಾಗಿ ಪಾಸ್ತಾ ರೆಡಿ ಆಗುತ್ತೆ. ನಾರ್ಮಲ್ ಪಾಸ್ತಾ ತಿಂದು ಬೇಜಾರಾಗಿದ್ದರೆ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಹೆಂಗೈತೆ ಟೇಸ್ಟ್ ನೋಡು. ಸಾನುಗೆ ಈ ರೀತಿ ಪಾಸ್ತಾ ಮಾಡಿಕೊಟ್ರೆ ಸಾನುಗೆ ತುಂಬ ಇಷ್ಟ ಆಗುತ್ತೆ, ಕನುಷಿಗೂ ಇಷ್ಟ ಆಗುತ್ತೆ. ಬಟ್ ಕ್ರೀಮಿ ಪಾಸ್ತಾ ಜಾಸ್ತಿ ಇಷ್ಟಪಡ್ತಾರೆ. ಬಟ್ ಅದನ್ನು ಬಾಕ್ಸಿಗೆಲ್ಲ ಪ್ಯಾಕ್ ಮಾಡೋದಕ್ಕಾಗಲ್ಲ. ಕ್ರೀಮಿ ಪಾಸ್ತಾ ಆಗಿರೋದ್ರಿಂದ ಅದು ಸ್ವಲ್ಪ ಆರ್ತಿದಾಗೇ ಎಲ್ಲ ಗಟ್ಟಿಯಾಗಿ ಕೇಕ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಪಾಸ್ತಾನ ಬಾಕ್ಸ್ಗೆ ಏನಾದರೂ ಪ್ಯಾಕ್ ಮಾಡಬೇಕು ಅಂದಾಗ ಈ ರೀತಿ ಮಾಡ್ತೀನಿ ನಾನು. ಇನ್ನದಾದಮೇಲೆ ಸಂತು ಮೊನ್ನೆ ಪಪಾಯ ತಂದಿದ್ದರು, ಅದನ್ನು ಕಟ್ ಮಾಡೋಣ ಅಂತ ಹೇಳಿಬಿಟ್ಟು ಕಟ್ ಮಾಡ್ತಾಯಿದ್ದೆ. ಅಂದರೆ ಮಕ್ಳಿಗೂ ಇಲ್ಲೂ ತಿನ್ನೋಕ್ಕೆ ಕೊಟ್ಟಾಗುತ್ತೆ, ಜೊತೆಗೆ ಸ್ನ್ಯಾಕ್ಸ್ಗೂ ಕೂಡ ಅದನ್ನೇ ಪ್ಯಾಕ್ ಮಾಡೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡ್ತಾಯಿದ್ದೆ. ನೀನು ಯೂಶ್ವಲಿ ನಾನು ತೀರಾ ಹಣ್ಣಾಗೋದಕ್ಕೆ ಬಿಡಲ್ಲ, ಯಾಕೆ ಅಂದರೆ ಅದನ್ನು ಈ ರೀತಿ ಸಿಪ್ಪೆನ ತೆಗಿಬೇಕಾದ್ರೇ ಫುಲ್ ಕಿವುಚೋಗ್ಬಿಡುತ್ತೆ ಹಣ್ಣು ಜಾಸ್ತಿ ಆಗಿದ್ರೆ. ಅದಕ್ಕೋಸ್ಕರ ನಾನು ಆದಷ್ಟು ಕಾಯಿ ಕಾಯಿ ಥರ ಇದ್ದಾಗಲೇ ಕಟ್ ಮಾಡ್ತೀನಿ. ಬಟ್ ಆದರೆ ಊರಲ್ಲೆಲ್ಲ ತಿನ್ನಬೇಕಾದ್ರೆ ಕಾಯಿ ಕಾಯಿ ಥರ ಇದ್ದಿದ್ದು ಹಣ್ಣುಗಳು ಟೇಸ್ಟ್ ಅನಿಸ್ತಿದ್ವು. ಬಟ್ ಈ ಬ್ಯಾಂಗ್ಳೂರಲ್ಲಿ ನಾನು ಅಂದ್ಕೊಂಡೆ ಸೀಡ್ಸ್ ಇದ್ದರೆ ಮಾತ್ರ ಸ್ವೀಟ್ನೆಸ್ ಇರುತ್ತೆ, ಇಲ್ಲಾಂದ್ರೆ ಇಲ್ಲ ಅಂತೇಳಿ. ಬಟ್ ಆದ್ರೂ ಇದ್ರಲ್ಲಿ ಸೀಡ್ಸ್ ಇದೆ, ಆದರೂ ಸ್ವೀಟ್ನೆಸ್ಸೇ ಇರಲ್ಲ, ಏನೋ ಗೊತ್ತಿಲ್ಲ, ಅಷ್ಟು ಟೇಸ್ಟ್ ಅನಿಸಲ್ಲ ಇಲ್ಲಿ ಊರ ಕಡೆ ಅಷ್ಟು. ಇಲ್ಲ ಊರ ಕಡೆನೂ ಇವಾಗ ಅದೇ ಟೇಸ್ಟ್ ಇದೆಯಾ ಏನೋ ಗೊತ್ತಿಲ್ಲ, ಊರ ಕಡೆ ಇತ್ತೀಚೆಗೆ ತಿಂದೆ ನೋಡಿಲ್ಲ ಅಂತ ಹೇಳ್ಬೋದು. ಓಕೆ, ಇನ್ನೇನು ಮಾಡೋಕ್ಕಾಗಲ್ಲ, ಟೇಸ್ಟ್ ನೋಡ್ಕೊಂಡಿರೋದಕ್ಕಾಗಲ್ಲ, ಹಣ್ಣು ತಿನ್ನಬೇಕು ಅಂತ ಹೇಳಿಬಿಟ್ಟು ಸರಿ ಆಯಿತು ಅಂತ ಅದನ್ನೆಲ್ಲ ಕಟ್ ಮಾಡಿಟ್ಟೆ. ಇನ್ನು ಕನುಷಿಗೂ ಕೂಡ ಹಾಕೊಟ್ಟೆ.
ಫಸ್ಟ್ ಪಪ್ಪಾಯ.
ಸ್ವೀಟ್ ಆಗೈತೆ ಪಪ್ಪಾಯ?
ಯಾವಾಗಲೂ ಈ ಪಾರ್ಟ್ ಸ್ವೀಟ್ ಆಗಿರಲ್ಲ.
ಅದು ಯಾವಾಗಲೂ ಸ್ವೀಟ್ ಆಗಿರಲ್ಲ. ಇಂಥದ್ದಾದ್ರೆ ಇವಳೇ ತಗೊಂಡು ತಿನ್ನೋದು ನಮ್ಮ ಮನೆಯಲ್ಲಿ. ಅನ್ನ ಸಾರು ಚಪಾತಿ ಆದರೆ ನಾವು ತಿನ್ಸೋದು ಅಲ್ವೇನೆ? ಚೆನ್ನಾಗೈತ ಪಾಸ್ತಾ? ವೈಟ್ ಪಾಸ್ತಾ ಚೆನ್ನಾಗೈತಾ, ಇದು ಚೆನ್ನಾಗೈತಾ?
ವೈಟ್ ಪಾಸ್ತಾ ಚೆನ್ನಾಗಿದೆ, ಇದು ಚೆನ್ನಾಗಿದೆ. ವೈಟ್ ಪಾಸ್ತಾ ನಂಗೆ ಕ್ರೀಮ್ ಕ್ರೀಮ್ ಇಷ್ಟ.
ಕ್ರೀಮ್ ಕ್ರೀಮ್ ತಗೊಂಡೋಗ್ಬಿಟ್ರೆ ಈ ರೊಟ್ಟಿ ಆಗ್ಬಿಟ್ಟಿರುತ್ತೆ, ರೊಟ್ಟಿ ಮುರ್ಕೊಂಡು ತಿನ್ನಂಗೆ ತಿನ್ಬೇಕಾಯ್ತದೆ ಅದನ್ನು. ಅದು ಬಿಸಿಲು ಮಾತ್ರ ತಿನ್ಬೇಕು.
ಸ್ಪೂನ್ ಹಾಕೋದು ಮರಿಬೇಡ.
ಸ್ಪೂನ್ ಹಾಕಿದ್ದೀನಿ. ಸ್ಟೈಲ್ ರಾಣಿ.
ಕನುಷಿಗೆ ಪಾಸ್ತಾ, ವೈಟ್ ಪಾಸ್ತಾ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಬಟ್ ಆದರೆ ಈ ಪಾಸ್ತಾನೂ ತಿಂತಾಳೆ, ಬಟ್ ಸ್ಕೂಲಿಗೆ ಅದನ್ನು ಪ್ಯಾಕ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಇದನ್ನು ಮಾಡಿದ್ದು. ಮನೇಲಿದ್ದಾಗ ವೈಟ್ ಪಾಸ್ತಾ ಮಾಡ್ಕೊಡ್ತೀನಿ. ಇನ್ನು ಕನುಷಿಗೆ ಏನು ಗೊತ್ತಾ, ಫಸ್ಟಿಗೆ ಹಣ್ಣು ತಿನ್ನೋದೇ ಇಷ್ಟ. ಅವಳ ತಟ್ಟೆನಲ್ಲಿ ಊಟ ಇರುತ್ತೋ ಇರೋದಿಲ್ವೋ, ಬಟ್ ಆದರೆ ಹಣ್ಣಿದ್ಬಿಟ್ರೆ ಅದು ಫುಲ್ ಖುಷಿಯಾಗಿರ್ತಾಳೆ. ಮೂರು ಹೊತ್ತು ಬೇಕಾದರೆ ಹಣ್ಣು ತಿನ್ಕೊಂಡೇ ಇರ್ತಾಳೆ, ಆ ರೀತಿ ಕನುಷಿ. ಏನು ಅವಳು ತಿನ್ನೋದು ಲೇಟ್ ಮಾಡ್ತಾಯಿದ್ಲು, ಸಂತು ಲೇಟ್ ಮಾ ಆಯಿತು ಅಂತ ಹೇಳ್ತಾಯಿದ್ರು, ಅದಕ್ಕೋಸ್ಕರ ತಿನ್ನಿಸ್ಬಿಡೋಣ ಅಂತ ಹೇಳಿ ನಾನೇ ತಿನ್ನಿಸ್ತಾ ಇದ್ದೆ. ಅದಾದಮೇಲೆ ನಾನು ಹೇಳಿದ್ದೆ ಅಲ್ವಾ, ನಮಗೆ ರೊಟ್ಟಿ ಮಾಡ್ಕೊತೀನಿ ಕಾಳು ಗೊಜ್ಜಿಗೆ ಅಂತ ಹೇಳಿಬಿಟ್ಟು, ಪಾಸ್ತಾ ನಾವು ತಿನ್ಬೋದು, ಸ್ವಲ್ಪ ಇಟ್ಕೊಂಡಿದ್ದೆ ಅಷ್ಟೇ ಸಾಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಪಾಸ್ತಾ ತಿಂದು ಜೊತೆಗೆ ರೊಟ್ಟಿನೂ ಕೂಡ ಸಂತುಗೆಲ್ಲ ಬೇಕಲ್ವ ಅಂತೇಳಿ ರೊಟ್ಟಿ ಮಾಡಿ ಕಾಳು ಗೊಜ್ಜನ್ನು ಕೂಡ ಬಿಸಿ ಮಾಡಿ ಅವರಿಗೂ ಹಾಕ್ಕೊಡ್ತಿದ್ದೆ. ಅವರು ಕೂಡ ಡ್ಯೂಟಿಗೆ ಹೋಗೋದಕ್ಕೆ ನಂಗೆ ಟೈಮ್ ಆಗ್ತಿದೆ ಅಂತ ಹೇಳ್ತಿದ್ರು. ಅದಕ್ಕೋಸ್ಕರ ಆದಷ್ಟು ಬೇಗ ಮಾಡೋಣ ಅಂಥೇಳಿ ಅವ್ರಿಗೂ ಬೇಗ ರೊಟ್ಟಿ ಮಾಡಿ ಹಾಕ್ಕೊಟ್ಟೆ, ನಾನು ತಿಂದೆ.
ಊರಿಂದ ತಂದಿದ್ದು ಒಂದಿಷ್ಟು ಹೂಗಳಿದ್ವಲ್ಲ, ಅದರಲ್ಲಿ ಈ ರೀತಿ ಹಾರನ ಮಾಡಿಟ್ಟಿದ್ದೀನಿ. ಅಂದರೆ ಇದರಲ್ಲಿ ಯಾವುದ್ರಲ್ಲೂ ಕೂಡ ಕರೆಕ್ಟಾಗಿ ಇದಿಲ್ಲ, ತೊಟ್ಟುಗಳಿಲ್ಲ. ಅದಕ್ಕೋಸ್ಕರ ಅದನ್ನು ಪೋಣಿಸಿ ಹಾಗಿಟ್ಟಿದ್ದೀನಿ. ಸಾಕು, ಇದಿಷ್ಟು ಸಾಕಾಗಿದೆ. ತೀರಾ ದೊಡ್ಡದು ಇಲ್ಲ, ತೀರಾ ಪುಟ್ಟ ಪುಟ್ಟದು ಇಲ್ಲ, ಒಂದೊಂದು ಒಂದೊಂದು ಶೇಪಲ್ಲಿ ಐತೆ. ಅದಕ್ಕೋಸ್ಕರ ಸಾಕು ಅದು ಎರಡು ಹಾರ ಅಂದ್ಬಿಟ್ಟು ಇದೆರಡನ್ನು ಮಾಡಿಟ್ಟಿದ್ದೀನಿ. ನೋಡೋಣ, ಯಾವತ್ತಾದರೂ ಬಾಗಿಲಿಗಾದರೂ ಹಾರ ಹಾಕ್ಕೊಳ್ಬೋದು, ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಇವಾಗ ಇದನ್ನೆಲ್ಲದನ್ನು ಎತ್ತಿ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಈ ಜಾಗನ ಮತ್ತೆ ಇಷ್ಟೇ ಗಲೀಜಾಗಿಬಿಟ್ರೆ ಆಗಲ್ಲ. ಇಷ್ಟು ಚಿಕ್ಕ ಸೂಜಿನಲ್ಲಿ ಪೋಣಿಸಿದ್ದು ಕಷ್ಟ ಅನಿಸ್ತು ಸ್ವಲ್ಪ. ದೊಡ್ಡದಾಗಿದ್ದಿದ್ರೆ ಸೂಜಿ ಈಸಿ ಆಗ್ತಿತ್ತು.
ಅದು ನಿಜಕ್ಕೂ ಪೋಣ್ಸೋದ್ರೊಳಗೆ ಹೂವು ಬೆನ್ನೋವು ಶುರುವಾಗಿತ್ತು. ಅದಕ್ಕೋಸ್ಕರ ಸರಿ ಆಯಿತು ಮಲಗಿಬಿಡೋಣ ಅಂತ ಹೇಳಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಎದ್ದು ಮನೆಯೆಲ್ಲದನ್ನು ಕ್ಲೀನ್ ಮಾಡಿಕೊಂಡೆ. ದೇವ್ರ ಪೂಜೆನೂ ಮಾಡಿಬಿಟ್ಟು ಹಾಗೆ ಕೂತಿದ್ದೆ. ಇನ್ನು ಮಕ್ಕಳು ಕೂಡ ಹಾಗೆ ಟಿ ವಿ ನೋಡ್ತಾ ನಿಂತಿದ್ರು. ನೀನು ಓದಿಸ್ಬೇಕಿತ್ತು, ಸೊ ಆದ್ರೂ ಸ್ವಲ್ಪ ಟಿ ವಿ ನೋಡ್ತೀನಿ ಅಂತ ಹೇಳಿದ್ರು, ಅದಕ್ಕೆ ನೋಡಲಿ ಅಂತ ಹೇಳಿ ಬಿಟ್ಟಿದ್ದೆ. ಟೈಮ್ ಸಿಕ್ಸ್ ಓ ಕ್ಲಾಕ್ ಆಗಿದೆ.
ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ಅಡುಗೆ ಅಂದರೆ ಫ್ರೈಡ್ ರೈಸ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಪೂಜೆ ಮಾಡಿದ್ದಾದ್ಮೇಲೆ ಸ್ವಲ್ಪ ಹೊತ್ತು ಕೂತು ಹಾಗೆ ರೆಸ್ಟ್ ಮಾಡಿ ಇವಾಗ ಅಡುಗೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಎಗ್ ಫ್ರೈಡ್ ರೈಸ್ ಬೇಕಂತೆ ಮಕ್ಳಿಗೆ. ಸಂಡೇನೂ ನಾನ್ ವೆಜ್ ತಿಂದಿಲ್ಲ, ಇವತ್ತು ಏನಾದರೂ ತಿನ್ನಬೇಕು ಅನಿಸ್ತಾ ಇತ್ತು ಅಂತ ಹೇಳ್ಬಿಟ್ಟು ಎಗ್ ಫ್ರೈಡ್ ರೈಸ್ ಮಾಡಲಾ ಅಂದೆ, ಹ್ಞೂ ಅಂತ ಹೇಳಿದ್ರು. ಹಾಗಾಗಿ ಅದನ್ನು ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇನ್ನು ಮಧ್ಯಾಹ್ನ ನಾನು ಯಾವುದೇ ವ್ಲಾಗ್ನೂ ಕೂಡ ಮಾಡಲಿಲ್ಲ, ಬೆಳಗ್ಗೆ ಮಕ್ಳನ್ನ ಕಳಿಸಿದ್ದಷ್ಟೇ. ಅದಾದ್ಮೇಲೆ ಫುಲ್ಲು ಹಾಗೆ ಸುಮ್ಮನೆ ಕೂತ್ಬಿಟ್ಟೆ. ಏನು ಕೆಲಸ ಇರಲಿಲ್ಲ ಇವತ್ತು, ಎಲ್ಲ ಕೆಲಸನೂ ಮುಗ್ದೋಗಿತ್ತು. ಕೆಲಸ ಇದ್ರೆ ತಾನೇ ನಾನು ವಿಡಿಯೋ ಮಾಡೋದಕ್ಕಾಗೋದು. ಸುಮ್ಮನೆ ಕೂತಿರೋದು, ಮಕ್ಕಳು ಇಲ್ಲ, ಏನೂ ಕೆಲಸ ಇಲ್ಲ, ಸುಮ್ಮನೆ ಕೂತ್ಕೊಂಡು ನಾನು ಏನು ಕೂತಿರೋ ವಿಡಿಯೋ ಮಾಡಿದ್ರೆ ನಿಮ್ಗೆ ನೋಡೋಕೆ ಏನು ಇಂಟ್ರೆಸ್ಟ್ ಇರುತ್ತೆ. ಅದಕ್ಕೋಸ್ಕರ ಯಾವುದೇ ವಿಡಿಯೋನೂ ಕೂಡ ಮಾಡಿಲ್ಲ. ಇವಾಗ ವಿಡಿಯೋನ ಮಾಡ್ತಾ ಇದ್ದೀನಿ. ಅಂದರೆ ಮಧ್ಯಾಹ್ನನೂ ಕೂಡ ಏನೂ ಅಡುಗೆ ಮಾಡಲಿಲ್ಲ, ರೊಟ್ಟಿನೇ ಇತ್ತು, ಹಾಗೆ ಕಾಳು ಸಾಂಬಾರು ಇತ್ತು. ಸಂತು ಊಟಕ್ಕೆ ಬರಲಿಲ್ಲ ಮಧ್ಯಾಹ್ನ. ಗಂಡಸ್ರು ಮನೇಲಿಲ್ಲ ಅಂದರೆ ನಮ್ಗೆ ಏನೂ ಮಾಡ್ಕೊಂಡು ತಿನ್ನೋ ಮನಸ್ಸೇ ಬರಲ್ಲ, ಇರೋದೇ ಅಡ್ಜಸ್ಟ್ ಮಾಡ್ಕೊಂಡು ಬಿಡೋಣ ಅಂತೇಳಿ ನಾನು ಅದನ್ನೇ ತಿಂದೆ. ಹಾಗಾಗಿ ಅಡುಗೆನೂ ಏನೂ ಮಾಡಲಿಲ್ಲ, ಸೊ ವಿಡಿಯೋನೂ ಮಾಡಲಿಲ್ಲ.
ಹಾಗಾಗಿ ಇವಾಗ ಮಾಡ್ತಾ ಇದ್ದೀನಿ, ಎಗ್ ಫ್ರೈಡ್ ರೈಸ್ ಮಾಡೋಣ ಅಂತ ಮಾಡ್ತಾ ಇದ್ದೆ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಎಗ್ ಫ್ರೈಡ್ ರೈಸು, ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನಮ್ಮ ಮನೆಯಲ್ಲಿ. ಸಂಡೇ ನಾನ್ ವೆಜ್ ತಿನ್ನಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಇವತ್ತು ಎಗ್ ಫ್ರೈಡ್ ರೈಸ್ನಾದರೂ ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ತುಂಬ ದಿನನೇ ಆಗೋಗಿತ್ತು. ಆಮೇಲೆ ಚಳಿಗೆ, ಈಗಿನ ಚಳಿಗೆ ನಾನ್ ವೆಜ್ ಬೇಕು, ಇಲ್ಲ ಬಜ್ಜಿ ಬೇಕು, ಬೋಂಡ ಬೇಕು, ಇಲ್ಲ ಸ್ಪೈಸಿಯಾಗಿ ಏನಾದರೂ ಬೇಕು ಅನಿಸ್ತಾನೆ ಇರುತ್ತಲ್ವ, ಅದಕ್ಕೋಸ್ಕರ ಇದು ಸೂಟ್ ಆಗುತ್ತೆ. ಹಾಗಾಗಿ ಇದನ್ನು ಮಾಡ್ತಾ ಇದ್ದೀನಿ. ಇನ್ನು ಈ ಎಗ್ ಫ್ರೈಡ್ ರೈಸ್ ರೆಸಿಪಿನ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ, ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ, ನೀವೆಲ್ಲರೂ ಕೂಡ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಅದು ರೋಡ್ ಸೈಡಲ್ಲಿ ಏನು ತಿಂತೀರಾ ಎಗ್ ಫ್ರೈಡ್ ರೈಸು, ಡಿಟ್ಟೋ ಹಾಗೆ ಇರುತ್ತೆ ಫ್ರೈಡ್ ರೈಸ್ ಮಾತ್ರ. ಇನ್ನೊಂದೇನೆಂದರೆ ನಾನು ತೋರಿಸೋ ರೆಸಿಪೀಸ್ನ ನೀವು ಪಕ್ಕಾ ಟ್ರೈ ಮಾಡಿ, ಯಾವುದನ್ನು ಕೂಡ ನಾನು ಫೇಲ್ಯೂರ್ ರೆಸಿಪೀಸ್ನ ತೋರಿಸೋದಿಲ್ಲ. ನಿಮಗೆ ಇಷ್ಟ ಆಗೋಂಥ ರೆಸಿಪಿನೇ ತೋರಿಸಿರ್ತೀನಿ. ಟ್ರೈ ಮಾಡಿ, ಟ್ರೈ ಮಾಡಿ ಅದಾದ್ಮೇಲೆ ಇಷ್ಟ ಆಯ್ತಾ ಇಲ್ವಾ ಅಂತ ಕಮೆಂಟ್ ಮಾಡಿ. ಕೆಲವೊಬ್ರಿಗೆ ಟೇಸ್ಟ್ ಚೇಂಜ್ ಇರ್ಬೋದು, ಬಟ್ ಆದರೆ ಈ ಥರದ್ದು ಅಂದರೆ ನೀವು ತಿಂದಿರೋದು ರೋಡ್ ಸೈಡಲ್ಲಿ ಫ್ರೈಡ್ ಎಗ್ ಫ್ರೈಡ್ ರೈಸ್ ತಿಂದಿರೋದು ಈ ಥರದ್ದು ಏನಾದರೂ ಆದರೆ ಪಕ್ಕ ಅದೇ ಟೇಸ್ಟ್ ಇರುತ್ತೆ. ಇದನ್ನು ಟ್ರೈ ಮಾಡಿ. ರೆಸಿಪಿ ಆಲ್ರೆಡಿ ಚಾನಲಲ್ಲಿ ಹಾಕಿದ್ದೀನಿ, ಅದಕ್ಕೋಸ್ಕರ ಇವಾಗ ಯಾವುದೇ ರೆಸಿಪಿನೂ ಕೂಡ ಶೇರ್ ಮಾಡ್ತಾ ಇಲ್ಲ. ಬೇಗ ಬೇಗ ಮಾಡ್ತೀನಿ. ಸಾನುಗೆ ಕನುಗೆ ನಾನು ಆ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಫ್ರೈಡ್ ರೈಸ್ ಅಂದರೆ ಇಬ್ಬರು ಅರ್ಜೆಂಟಲ್ಲಿ ಇರ್ತಾರೆ ತಿನ್ನೋದಕ್ಕೆ ಅಂತ ಹೇಳಿ. ಹಾಗೆ ಅರ್ಜೆಂಟ್ ಮಾಡ್ತಾರೆ, ಮಮ್ಮಿ ಮಾಡ್ಕೊಟ್ಬಿಡು ಮಮ್ಮಿ ಮಾಡ್ಕೊಟ್ಬಿಡು ಮಮ್ಮಿ ನಾವು ತಿಂದ್ಬಿಡ್ತೀವಿ ಅಂತ ಹೇಳ್ತಾವ್ರೆ. ಹಾಗಾಗಿ ಅವ್ರಿಗೆ ಮಾಡ್ಕೊಟ್ಬಿಡೋಣ ಅಂತ ಮಾಡ್ತಾ ಇದ್ದೀನಿ ಇವಾಗ. ನೀವೊಮ್ಮೆ ಟ್ರೈ ಮಾಡಿ, ನೀವು ಕೂಡ ಕಮೆಂಟ್ ಮಾಡಿ. ಇವಾಗ ಸ್ವಲ್ಪ ಬೇಗ ಮಾಡ್ತೀನಿ. ರೈಸ್ ಮಾಡಿ ಇಟ್ಟಿದ್ದೀನಿ, ಇಲ್ಲಿ ಉದ್ರ ಉದ್ರಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟ್ ಎಗ್ ಫ್ರೈ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಮಕ್ಳಿಗೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ನನಗೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಎಗ್ ಫ್ರೈಡ್ ರೈಸ್ ಅಂದರೆ. ಸಂತು ಇಷ್ಟ ಅಂತಲ್ಲ, ಓಕೆ ತಿಂತಾರೆ ಅಷ್ಟೇನೆ, ತೀರಾ ಇಷ್ಟಪಟ್ಟೆಲ್ಲ ಫ್ರೈಡ್ ರೈಸ್ನ ತಿನ್ನಲ್ಲ. ಅವ್ರು ಫ್ರೈಡ್ ರೈಸ್ನ ಇಷ್ಟಪಡೋದು ಸ್ವಲ್ಪ ಕಷ್ಟ. ಇನ್ನು ಬಿರಿಯಾನಿ ಬೇಕಾದರೆ ಇಷ್ಟಪಟ್ಟು ತಿಂತಾರೆ ಚೆನ್ನಾಗಿ. ನಾವಿಲ್ಲದೆ ಇದ್ದಾಗ ಮಾತ್ರ ಅದೇ ಫ್ರೈಡ್ ರೈಸು ಅದೆಷ್ಟೇ ಕಚಡವಾಗಿರ್ಲಿ ತಂದು ತಿಂದಿರ್ತಾರೆ. ನಾವು ಮಾಡಿದಾಗ ಅಯ್ಯೋ ನಂಗೇನು ಅಷ್ಟಿಷ್ಟ ಆಗಲ್ಲ ಕಣೆ ಅಂತ ಡೌ ಮಾಡ್ತಾರೆ. ಹಾಗೆ ಸಂತದ್ದು. ಬ್ಯಾಚುಲರ್ಸ್ ಎಲ್ಲ ಮೋಸ್ಟ್ ಆಫ್ ಆಲ್ ಫ್ರೈಡ್ ರೈಸೇ ಜಾಸ್ತಿ, ಎಗ್ ಫ್ರೈಡ್ ರೈಸೇ ಜಾಸ್ತಿ ತಿನ್ನೋದಲ್ವಾ. ಹಾಗೆ ನಾವಿಲ್ಲದೆ ಇದ್ದಾಗ ಸಂತು ಬ್ಯಾಚುಲರ್ ಆಗಿಬಿಟ್ಟಿರ್ತಾರಲ್ಲ, ಆವಾಗ ಎಗ್ ಫ್ರೈಡ್ ರೈಸು ಬಿಟ್ಟರೆ ಮೊಸರನ್ನ, ಬಿರಿಯಾನಿ ಇದು ತಿನ್ಕೊಂಡಿರ್ತಾರೆ. ಬಟ್ ಆದರೆ ನಾನು ಮಾಡಿದಾಗ ಅಯ್ಯೋ ನಂಗೆ ಇದೇನು ಮನೇಲಿ ಊಟ ಅಂದ್ರೇ ಎಕ್ಸ್ಪೆಕ್ಟೇಷನ್ ಬೇರೆ ಇರುತ್ತೆ ಗಂಡಸರಿಗೆ ನೋಡಿ. ಹೊರಗಡೆ ತಿನ್ನೋದಾದರೆ ಓಕೆ ಯಾವುದಾದ್ರೂ, ಮನೆಯಲ್ಲಿ ಅಂದರೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ. ಏಕೆಂದರೆ ನಾವು ಹೆಣ್ಮಕ್ಳು ಮಾಡಿ ಮಾಡಿ ಅಭ್ಯಾಸ ಮಾಡ್ಕೊಟ್ಬಿಟ್ಟಿರ್ತೀವಿ ಅವರಿಗೆ.
Once upon a time, up a tree.
ಆಯ್ತಾ? ಹ್ಞೂ ಇಷ್ಟು ಬೇಗ ಆಗೋಗುತ್ತಾ?
Once upon a once upon a time, two squirrels were up in a tree. And an evening
ಅದೇನು ಫ್ರೈಡ್ rice ಅಂದರೆ ಹಿಂಗೆ ಕಾಯ್ಕೊಂಡು ಕೂತಿರ್ತೀರೇ?
and
ಹಾಕೊಡ್ಲವಾ?
Yummy! Go!
ಯಾವೇ?
ಗೋಬಿ ಮಾಡ್ಬೇಕು ಗೋಬಿ ಮಾಡ್ಕೊಯ್ತೀನಿ ಮತ್ತೆ ತಿಂತಾ ಇದ್ರೆ ಇಟ್ಕೊತೀನಿ
ಹಾಂ, ಇದ್ರ ಜೊತೆಗೆ ನೋಡಿ, ಇದ್ರ ಜೊತೆ ಗೋಬಿನೂ ಕೂಡ ಮಾಡ್ಕೊಡ್ಬೇಕಂತೆ ನನ್ನ ಮಗಳಿಗೆ.
ಗೋಬಿ ಅಂದರೆ ಕಬಾಬ್ ಮಾಡ್ಬೋದು.
ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮಪ್ಪ ಚಿಕನ್ ತಂದು ಕೊಟ್ಟಿದ್ರೆ ನಾನು ಕಬಾಬ ಕೊಡ್ತಿದ್ದೆ. ಅವರಪ್ಪ ಚಿಕನ್ ತಂದು ಕೊಟ್ಟಿಲ್ಲ, ನಾನೇನು ಮಾಡಲಿ? ಗೋಬಿ ಗೋಬಿ ಅಷ್ಟೊಂದು ಇಷ್ಟ ಆಗ್ಬಿಟ್ಟೈತೆ ಗೋಬಿ ನಮ್ಮ ಸಾನಿಗೆ. ನಾನು ತುಂಬ ವರ್ಷದಿಂದ ಮಾಡ್ತಿದ್ದನ್ನ ಮಾಡೋದು ಬಿಟ್ಬಿಟ್ಟಿದ್ದು. ಇನ್ನು ಹಾಗೇನೆ ಒಂದೊಂದಾಗಿ ಮತ್ತೆ ಮತ್ತೆ ಪ್ರಾಕ್ಟೀಸ್ ಶುರು ಆಗ್ತಾ ಇದೆ. ಇನ್ಮೇಲೆ ಗೋಬಿ ಆಚೆ ತರ್ಸೋದು ಡೌಟೆ ನಾವು, ಅಲ್ವಾ ಸಾನು?
ಹ್ಞೂ
ಮನೆಯಲ್ಲೇ ಗೋಬಿ ಮಂಚೂರಿ, ಗೋಬಿ ಮಂಚೂರಿ ಅಲ್ಲ, ಕ್ಯಾಬೇಜ್ ಮಂಚೂರಿ. ಗೋಬಿಲಿ ಟ್ರೈ ಮಾಡಬೇಕು ಅಂತ ಆಸೆ, ಬಟ್ ನಮ್ಮ ಮೈಸೂರಿನವ್ರು ಯಾರು ಕೂಡ ಗೋಬಿ ಮಂಚೂರಿ ತಿನ್ನೋದು ಅಷ್ಟು ಕಷ್ಟನೇ. ನಾವು ಹುಟ್ಟು ಬೆಳೆದಿರೋದು ಅಲ್ಲಿರೋದ್ರಿಂದ ಅಲ್ಲಿ ತಿಂದು ತಿಂದು ಅಭ್ಯಾಸ ಆಗ್ಬಿಟ್ಟಿದೀವಿ.
ಸಾಕು ಬಿಡು.
ಜಾಸ್ತಿ ಬಿಡುವ?
ಹಾಲು ತಿಂದಿ ಹಾಲು ತಿಂದಿ.
ಹಾಂ, ಎಲ್ಲಾದರೂ ತಿನ್ನೋಗಿ. ಈ ಥರದ ಫುಡ್ ಅಂದರೆ ಹಾಲು ತೊಗೊಂಡೋಗಿ ಸೋಫಾ ಮೇಲೆ ಕೂತ್ಬಿಡ್ಬೇಕು ನಮ್ಮ ಮನೇಲಿ. ನಮ್ಮ ಸಾನುಗೆ ನನಗೆ ಇಬ್ರಿಗೂ ಟಿವಿ ನೋಡ್ಕೊಂಡು ಆರಾಮಾಗಿ ತಿನ್ಬೇಕು. ಅದಕ್ಕೋಸ್ಕರ ಅವಳು ಹಂಗೆ ತಗೊಂಡು ಹೋಗ್ತಾವಳೆ.
ನನಗೆ ಕೊಡಿ.
ಸೂಪರ್, ಟ್ರೈ ಮಾಡಿ, ಮಿಸ್ ಮಾಡ್ದೇನೆ ಟ್ರೈ ಮಾಡಿ. ರೆಸಿಪಿ ಇದೆ. ಅವಳಿಗೊಂದು ತುತ್ತಂತೆ ಹಾಕವ, ದೊಡ್ಡ ತುತ್ತು ಹಾಕ್ಬಿಡೆ ತಟ್ಟೆನ ತಕ್ ತೆಗೆದು ಬಾಯೊಳಗೆ.
ದೊಡ್ಡದು. ಸುಮ್ಮನೆ ಸುಮ್ಮನೆ ಸ್ವಲ್ಪ ಏ, ನಂಗೆ ಎಲ್ಲಿದೆ?
ಬಟ್ ಬಿಸಿ ಬಿಸಿ ತಿಂದ್ರೇನೆ ಚೆನ್ನಾಗಿರುತ್ತೆ ಇದು. ಹೆಂಗೈತೆ? ಅಯ್ಯೋ ಚಿಮ್ಮಿ ಹಾಕೊಡ್ಲಾ ನಿಂಗುನು?
ಹಾಕೊಡು, ಒಂದು ಬೌಲಲ್ಲಿ ಹಾಕೊಡು. ಬೌಲು ಸ್ಪೂನು.
ಬೌಲ್ಗೆ ಹಾಕೊಡ್ಲಾ? ಬೌಲು ಮತ್ತೆ ಅಯ್ಯೋ ಬೌಲ್ ತೊಳೆಯೋಕ್ಕಾಗದಿಲ್ಲ. ಇಷ್ಟ ಆಗೋದು ಯಾವುದನ್ನು ತಿನ್ಸಲ್ಲ ನಮ್ಮ ಮನೆಯಲ್ಲಿ. ಕನುಷಿಗೆ ಇಷ್ಟ ಆಗೋದೆಲ್ಲ ಅವಳೇ ತಿಂತಾಳೆ. ಕನು ಸುಡ್ತೈತೆ ಬೌಲಲ್ಲಿ ಇಟ್ಕೊಳಕ್ಕೆ ನಿನಗೆ. ಏನೂ ಆಗಲ್ಲ, ಏನೂ ಆಗಲ್ಲ ಅಂತ ಆಗಲ್ಲ. ಆನಿಯನ್ ಬೇಕಾ? ತಗೋ. ಇದು ಹಸಿ ಈರುಳ್ಳಿ ಜೊತೆ ಟೇಸ್ಟ್ ಸಖತ್ತಾಗಿರುತ್ತೆ.
ಜಾಸ್ತಿ ಹಾಕು.
ಇದೇ ಥರ ಈ ಹೊರಗಡೆನೂ ಹಸಿ ಈರುಳ್ಳಿ ಹಾಕ್ಬಿಟ್ಟು ಕೊಡ್ತಾರೆ. ಏನು ಜಾಸ್ತಿ ಹಾಕ್ಲಿ?
ಇದು ಫ್ರೈಡ್ ರೈಸ್.
ಫ್ರೈಡ್ ರೈಸ್ ಜಾಸ್ತಿ ಹಾಕೋಕ್ಕೆ ಬೌಲ್ ಎಷ್ಟಾಗುತ್ತೆ ಅಷ್ಟೇ ಹಾಕೋಕ್ಕಾಗೋದು. ಅದನ್ನು ಚೆನ್ನಾಗಿ ತಿಂತಾಳೆ ಇಷ್ಟಪಟ್ಟು. ಸಂಜೆ ಕಿಚನ್ ಕ್ಲೀನ್ ಮಾಡ್ಕೊಂಡಿದ್ದು ನಾನು, ಹಾಗಾಗಿ ಕಿಚನ್ ಏನು ತೀರಾ ಗಲೀಜಾಗಿಲ್ಲ. ಇವಾಗಲೂ ಏನಂತ ಗಲೀಜಾಗಲಿಲ್ಲ, ಏನು ಜಾಸ್ತಿ ಕಟ್ ಮಾಡೋದು ಆ ಥರದ್ದು ಏನಿರಲಿಲ್ವಲ್ಲ, ಹಾಗಾಗಿ ಸ್ವಲ್ಪ ಗಲೀಜು ಕಮ್ಮಿನೇ ಆಗಿದೆ. ಊಟ ಮುಗಿಸಿದ್ದಾಯ್ತು. ಸಂತು ಮಾತ್ರ ಇನ್ನೂ ಊಟ ಮಾಡಿಲ್ಲ, ಡ್ಯೂಟಿಯಿಂದ ಬಂದು ಹಾಗೆ ಕೂತಿದ್ದಾರೆ ಅವರು. ನಾವು ಮಾತ್ರ ಊಟ ಮುಗಿಸಿದ್ವಿ. ಅವರು ಹಾಕ್ಕೊಡ್ತೀನಿ ಹೇಳಿ ಅಂದ್ರೂ ಕೂಡ ಫೋನಲ್ಲಿ ಮಾತಾಡ್ತಿದ್ದಾರೆ, ನೀವು ಹೋಗಿ ಮಲ್ಕೊ ನಾನು ಹಾಕೊಂಡು ತಿಂತೀನಿ ಅಂತ ಹೇಳ್ಬಿಟ್ಟು. ಹಾಗಾಗಿ ವೀಡಿಯೋನಾದರೂ ಎಂಡ್ ಮಾಡೋಣ ಅಂತ ಹೇಳಿ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ನನಗೊಂದು ಸಜೆಷನ್ ಬೇಕಿತ್ತು, ಅದನ್ನು ಕೂಡ ಇವತ್ತು ಈ ವಿಡಿಯೋದಲ್ಲಿ ಕೇಳೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಕೇಳಿ ಜೊತೆಗೆ ಎಂಡ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಂದರೆ ಕಮೆಂಟು ಬಂದಿತ್ತು, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ ಕಡೆಯಿಂದ ಆ ಸಜೆಷನ್ ಬರ್ತಿತ್ತು. ಅದನ್ನು ನಿಮ್ಮ ಹತ್ರನೂ ಕೂಡ ಕೇಳಿ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಕೇಳ್ತಾ ಇದ್ದೀನಿ. ಅಂದರೆ ನನ್ನ ಚಾನಲ್ ನೇಮ್ ಬಗ್ಗೆ ಹೇಳ್ತಾ ಇದ್ದಿದ್ದು, ಅಂದರೆ ಕಮೆಂಟ್ ಮಾಡಿದರು ಚಾನಲ್ ನೇಮು ಉದ್ದ ಆಯಿತು, ನೆನ್ಪಿಟ್ಕೊಳ್ಳೋದು ಕಷ್ಟ ಆಗುತ್ತೆ, ಸೊ ಚಾನಲ್ ನೇಮ್ನ ಚೇಂಜ್ ಮಾಡಿ ಈಸಿ ಆಗೋ ಥರ ಚಿಕ್ಕದಾಗಿ ಅಂತ ಹೇಳಿ ಕಮೆಂಟ್ ಮಾಡಿದರು. ಜೊತೆಗೆ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳು ಕೂಡ ಅದನ್ನೇ ಸಜೆಸ್ಟ್ ಮಾಡ್ತಾಯಿದ್ರು. ಸೊ ನಿಮ್ಮ ಹತ್ರ ಆ ಸಜೆಷನ್ನ ಕೇಳ್ತಾ ಇದ್ದೀನಿ, ನಾನು ಚಾನಲ್ ನೇಮ್ನ ಚೇಂಜ್ ಮಾಡಲ ಮಾಡೋದಾದರೆ ಏನು ನೇಮ್ನ ಇಡ್ಬೋದು ಅನ್ನೋದನ್ನು ನೀವೆಲ್ಲರೂ ಕೂಡ ಕಮೆಂಟ್ ಮಾಡಿ ನನಗೆ ಇದಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿ. ನಾನು ತುಂಬ ಯೋಚನೆ ಮಾಡ್ತಾಯಿದ್ದೀನಿ, ಮಾಡಲಾ ಅಂತಲೂ ಯೋಚನೆ ಮಾಡಿದೆ. ಓಕೆ ಪರವಾಗಿಲ್ಲ ಮಾಡೋಣ, ಬಟ್ ಆದರೆ ಏನು ಮಾಡೋದು ಅಂತ ಸಿಕ್ಕಾಪಟ್ಟೆ ಯೋಚನೆ ಅನಿಸ್ತೈತೆ. ಸೊ ಹಾಗಾಗಿ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಎಲ್ಲರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ, ಏನು ನೇಮ್ನ ಚೇಂಜ್ ಮಾಡ್ಬೋದು ಅನ್ನೋದು ಯಾರಾದರೂ ಸಜೆಸ್ಟ್ ಮಾಡಿ. ಇದನ್ನು ಕೇಳ್ಕೊಳ್ಬೇಕು ಅಂದ್ಬಿಟ್ಟೇ ವೆಯ್ಟ್ ಮಾಡ್ತಾಯಿದ್ದೆ. ಬಟ್ ವಿಡಿಯೋ ಎಂಡ್ ಮಾಡೋದಕ್ಕೆ ಸಂತನು ಕೂಡ ಊಟ ಮಾಡ್ತಾ ಇರಲಿಲ್ಲ. ನಾನು ವಿಡಿಯೋ ಎಂಡ್ ಮಾಡೋಣ, ನಿಮ್ಮ ಹತ್ರ ಈ ಸಜೆಷನ್ನ ಕೇಳೋಣ ಅಂದ್ಬಿಟ್ಟು ಕೇಳ್ತಾ ಇದ್ದೀನಿ. ಸೊ ಈ ವಿಡಿಯೋಗೆ ಕಮೆಂಟ್ ಮಾಡಿ ನಾನು ಏನು ನೇಮ್ನ ನನ್ನ ಚಾನಲ್ಗೆ ಇಡ್ಬೋದು ಅಂತ ಹೇಳಿ. ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much. ನಾನು ಸೀರಿಯಸ್ ಆಗಿ ಕೇಳಿದ್ದೀನಿ, ಸೀರಿಯಸ್ ಆಗಿ ಏನು ನೇಮ್ ಇಡ್ಬೋದು ಅನ್ನೋದನ್ನು ಕಮೆಂಟ್ ಮಾಡಿ.